ಸದ್ಯಕ್ಕೆ ಪ್ರವಾಹದ ಆತಂಕವಿಲ್ಲ: ಎಂಎಲ್‌ಸಿ ಪ್ರಕಾಶ್ ಹುಕ್ಕೇರಿ. ಚಿಕ್ಕೋಡಿ ತಾಲೂಕಿನ ನದಿ ತೀರದ ಗ್ರಾಮಗಳಿಗೆ ಭೇಟಿ. ಮಹಾರಾಷ್ಟ್ರದಿಂದ ಚಿಕ್ಕೋಡಿ ತಾಲೂಕಿನ ನದಿಗಳಿಗೆ 1 ಲಕ್ಷ ಕ್ಯೂಸೆಕ್ನಷ್ಟು ನೀರು ಹರಿದು ಬರುತ್ತಿದ್ದು, ಆದರೆ ಆಲಮಟ್ಟಿ ಜಲಾಶಯದಿಂದ 1 ಲಕ್ಷ ಕ್ಯೂಸೆಕ್ನಷ್ಟು ನೀರು ಹೊರಬಿಡಲಾಗುತ್ತಿದೆ. ಇದರಿಂದ ಪ್ರವಾಹದ ಯಾವುದೇ ಆತಂಕವಿಲ್ಲವೆಂದು ಕರ್ನಾಟಕದ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಎಂಎಲ್‌ಸಿ ಪ್ರಕಾಶ್ ಹುಕ್ಕೇರಿ ತಿಳಿಸಿದ್ದಾರೆ. ಅವರು ಚಿಕ್ಕೋಡಿ ವಿಧಾನಸಭಾ ಕ್ಷೇತ್ರದ ಇಂಗ್ಳಿ, ಮಾಂಜ್ರಿ, ಯಡೂರ್, ಚಂದೂರ್, ಚಂದೂರುಟೆಕ್ ಗ್ರಾಮದ ನದಿ ತೀರದ ಗ್ರಾಮಗಳಲ್ಲಿ ಪ್ರವಾಹದ ಪರಿಸ್ಥಿತಿಯನ್ನು ವೀಕ್ಷಿಸಿ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡುತ್ತಿದ್ದರು. ಸದ್ಯ ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವುದರಿಂದ ಕೃಷ್ಣಾ, ವೇದಗಂಗಾ, ದೂದಗಂಗಾ ನದಿಗಳಿಗೆ ನೀರಿನ ಒಳಹರಿವು ಹೆಚ್ಚಾಗಿದೆ. ಆದರೆ ಪ್ರವಾಹದ ಆತಂಕವಿಲ್ಲ. ಇನ್ನು ಪ್ರವಾಹದ ಮುಂಜಾಗ್ರತಾ ಕ್ರಮವಾಗಿ ನದಿ ತೀರದ ಗ್ರಾಮಗಳಲ್ಲಿ ಬೋಟ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದರು.
ಫ್ಲಡ್ ವಿಸಿಟಿಗೆ ಬಂದಿರಿ.
ಮತ್ತೆ ಎದಕ್ಕೆ ಬಂದೆವು?
ಇಲ್ಲ, ಅದೇ ಹೆಂಗೈತೆ ಪರಿಸ್ಥಿತಿ? ಪರಿಸ್ಥಿತಿ ಹೆಂಗಿದೆ?
ಈಗ ಹೊಳಿ ದಂಡಿಗೆ ಎದಕ್ಕೆ ಬರ್ತಾರೆ?
ಪ್ರಾಬ್ಲಮ್ ಈಗ ಮಹಾರಾಷ್ಟ್ರದಿಂದ 1 ಲಕ್ಷ ಕ್ಯೂಸೆಕ್ಸ್ ನೀರು ಬರ ಇದ್ರು. ಮಹಾರಾಷ್ಟ್ರದ 1 ಲಕ್ಷ ಕ್ಯೂಸೆಕ್ಸ್ ನೀರು ಬರ.
ಮಹಾರಾಷ್ಟ್ರದಿಂದ ಒಂದು ಪೀಸಸ್ ನೀರು ಬಂದ್ರೂ ಆಲ್ಮಟ್ಟಿಯಿಂದ ಒಂದು ಪೀಸಸ್, 1 ಲಕ್ಷ ಪೀಸಸ್ ನೀರು ಹೊಂಟಿದಾವೆ, ಗೊತ್ತೈತಿ?
ಹ್ಞೂ
ಈಗ ನಾನಾ ಅದೇನಲ್ಲಿ ಬಾಗಲಕೋಟೆ, ಬಿಜಾಪುರ ಜಿಲ್ಲಾಗ ನಾನಾ ಅದೇನಿ.
ಹ್ಞೂ ಹ್ಞೂ ಹ್ಞೂ
ಈಗ 1 ಕೋಟಿ 5 ಲಕ್ಷ ಪೀಸಸ್ ನೀರು ಬಿಟ್ಟಿದ್ದೇವೆ.
ಹ್ಞೂ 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 ಹ್ಞೂ
ಆಲ್ಮಟ್ಟಿಯಿಂದ ಇದಕ್ಕೆ ಕೆಳಗೆ ನೀರು ಬಿಟ್ಟಿದ್ದೆವು.
ಹ್ಞೂ ಹ್ಞೂ
ನನ್ನ ಮಾಪುರಿಯಲ್ಲಿ ಆಗ್ತೈತಿ. ಈಗ ಸದ್ಯರೇ ಇಲ್ಲ, ಮುಂದೆ ಏನಾಗ್ತೈತಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ಸದ್ಯದ ಪರಿಸ್ಥಿತಿರೇ ಇಲ್ಲ, ಇನ್ನು ಮುಂದೆ ಏನಾಗ್ತೈತಿ ನೋಡಬೇಕು.
ಈಗ ಬೋಟ್ಗಳ ವ್ಯವಸ್ಥೆ ಇಟ್ಕೊಂಡಿದ್ರು, ಬೋಟ್ಗಳ ವ್ಯವಸ್ಥೆ ಇಟ್ಕೊಂಡಿದ್ರು ಹೊಳಿಗೆ.
ಏನೋ ಬೋಟ್
ಹ್ಞೂ, ಎಟ್ಟು ಟೋಟಲ್ ಎಟ್ಟು ಮಾಡಿದ್ರು?
ಬೋಟ್ ಯಾಕೆ?
ಈ ಟೋಟಲ್ ಎಟ್ಟು ಮಾಡಿದ್ರು ಹೊಳಿದಂಗೆ? ಎಟ್ಟು ಎಟ್ಟು ಊರಿಗೆ ಎಟ್ಟು ಮಾಡಿದ್ರು?
ಎಲ್ಲ ಊರಿಗೆ ಮಾಡಿದ್ವಿ,
ಇಲ್ಲ ಅಂತ ಎಷ್ಟು ಬೋಟ್?
ಎಲ್ಲ ಊರಿಗೆ ಮಾಡಿದ್ವಿ. ಎಲ್ಲೆಲ್ಲಿ ಮಾಪುರ್ ಬರ್ತೈತಿ ಆ ಊರಿಗೆಲ್ಲ ಮಾಡಿದ್ವಿ.
ಈ ಸಂದರ್ಭದಲ್ಲಿ ಸಿದ್ದರಾಮ್ ಶಳ್ಕೆ, ಸಂಜಯ್ ಕುಡಚಿ, ರಮೇಶ್ ಮುರ್ಚಿಟ್ಟಿ, ಚಂದ್ರಕಾಂತ್ ಲಂಗೋಟಿ, ಹೂವಣ್ಣ ಚೌಗ್ಲೆ, ಗಣಪತಿ ಧನವಾಡಿ, ರಾಹುಲ್ ಮಾಣಿ, ಪಾಂಡುರಂಗ್ ಮಾಣಿ, ಸುರೇಶ್ ಡಾಕ್ನಾಯಿಕ್, ಸಂಜಯ್ ನರ್ವಾಡೆ, ಪೋಪಟ್ ಲಮಕಾಣಿ, ಬಾಳು ಧನಗರ್, ಶಿವಾನಂದ್ ಕರೋಶಿ, ಮಹೇಶ್ ಕಾಗವಾಡೆ, ಜೈಪಾಲ್ ಬೋರ್ಘಾಮಿ, ಸಂಜು ಪಿರಾಜಿ, ಕಿಟಲ್ ಯಳವಂತಿ, ಅನಿಲ್ ಪಾಟೀಲ್, ಸಿದ್ದು ಮಗದುಂ, ಶಶಿಕಾಂತ್ ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಇಂಗ್ಳಿಯಿಂದ ಬಸವರಾಜ್ ತಾರ್ದಾಳೆ.